ಸ್ನೇಹಿತರೆ, ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಮಣ್ಣಿನ ಸಂರಕ್ಷಣೆಯ ಬಗ್ಗೆ ಅಂತ ಹೇಳಿದರೆ, ಎಲ್ಲ ಕಡೆ ತೋಟದಲ್ಲಿ ನಾವು ಬರಡು ಮಣ್ಣನ್ನೇ ಕಾಣ್ತೇವೆ. ಅದು ಯಾಕೆ ಬರಡಾಗ್ತಿದೆ, ಹಾಗೆ ನನ್ನ ತೋಟವನ್ನು ನಾನು ತೋರಿಸ್ತೇನೆ ಸ್ನೇಹಿತರೆ. ನನ್ನ ಮ ತೋಟದ ಮಣ್ಣು ಹೇಗೆ ಫಲವತ್ತಾಗಿದೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ನೇರವಾಗಿ ನಾನು ತೋರಿಸ್ತೇನೆ. ಈ ಚಿತ್ರದಲ್ಲಿ ಕಾಣುತ್ತಿರುವಂತಹ ಭೂಮಿ ನೇರವಾಗಿ ಸೂರ್ಯನ ಬಿಸಿಲಿಗೆ ಒಡ್ಡಿಕೊಂಡಿರುವಂತಹ ಒಂದು ಜಾಗ. ನೋಡಿ ಸ್ನೇಹಿತರೆ, ಈ ಭೂಮಿ ಬರಡಾಗಿದೆ. ಯಾಕಂತ ಹೇಳಿದರೆ ನಾನು ಈಗ ಗುಂಡಿ ತೆಗೆಯುತ್ತೇನೆ, ಇದರಲ್ಲಿ ಯಾವುದೇ ಒಂದು ಜೀವ ಸಂಕುಲವು ನಮಗೆ ಕಾಣಲಿಕ್ಕೆ ಸಿಗುವುದಿಲ್ಲ. ಎರೆಹುಳ ಅಂತ ಜೀವಿಗಳಂತೂ ಇರಲಿಕ್ಕೆ ಸಾಧ್ಯನೇ ಇಲ್ಲ. ನಮಗೆ ಇದೆಲ್ಲ ಗೊತ್ತಿರುವಂತಹ ವಿಷಯವೇ. ಹಾಗಾದರೆ ನಾವು ತೋಟದಲ್ಲೂ ಅಡಿಕೆ ತೋಟದಲ್ಲಿ ನಾವು ಪದೇ ಪದೇ ಕಳೆ ತೆಗೆದ್ರೆ ನಮ್ಮ ತೋಟನು ಹೀಗೆ ಆಗಿರ್ತದೆ. ಯಾಕಂತ ಹೇಳಿದರೆ ಆ ಭೂಮಿಗೆ ಬಿಸಿಲು ಬೀಳ್ತದೆ. ಸ್ನೇಹಿತರೆ, ಈ ವಿಡಿಯೋ ಅತ್ಯಂತ ಮಹತ್ವದ ಮಾಹಿತಿಯುಳ್ಳ ವಿಡಿಯೋವಾಗಿದೆ. ಇದನ್ನು ಕೊನೆಯ ತನಕ ನೋಡಿ. ಕೊನೆಯಲ್ಲಿ ನಾನೊಂದು ಅತಿ ನೀರಿನ ಬಳಕೆಯಿಂದ ನಮ್ಮ ಭೂಮಿ ಹೇಗೆ ಬರಡಾಗ್ತದೆ ಅಂತ ಹೇಳುವ ಒಂದು ಸಣ್ಣ ಪ್ರಾತ್ಯಕ್ಷಿಕೆ ಮಾಡಿ ತೋರಿಸಿದ್ದೇನೆ. ಹಾಗಾಗಿ ನೀವು ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಈ ಅಡಿಕೆ ಮರ ನಾನು ತೋರಿಸ್ತಾ ಇದ್ದೇನೆ. ಇದರ ಬುಡದಲ್ಲಿ ದೊಡ್ಡ ದೊಡ್ಡ ಕೆಸು ಇರುವಂತಹ ಇದು ಕಳೆ ಇದೆ. ದೊಡ್ಡ ದೊಡ್ಡ ಕೆಸು, ಯಾವುದಕ್ಕೂ ಉಪಯೋಗಕ್ಕೆ ಬಾರದಂತಹ ಕೆಸುವಿನ ಗಿಡಗಳು ಈ ಅಡಿಕೆ ಬುಡದಲ್ಲಿಯೇ ಬೆಳೆದಿದೆ. ಆದರೆ ಅಡಿಕೆ ನೋಡಿದ್ರಲ್ಲ ಸ್ನೇಹಿತರೆ, ಮೂರು ಸಲ ಇದರಿಂದ ಅಡಿಕೆ ಕೊಯ್ಲು ಆಗಿದೆ. ಆದ್ರೂ ಇನ್ನೊಂದು ಎರಡರಿಂದ ಮೂರು ಗೊನೆ ಹಾಗೇನೇ ಇದೆ ನೋಡಿ. ಇದರ ಬುಡದಲ್ಲಿ ಎಷ್ಟು ಕೆಸು ಬೆಳೆದಿದೆ ಅಂತ ನೋಡಿ. ನಾವು ಹೇಳುವುದು ಕೇಳಿದ್ದೇವೆ, ಏನಂತ ಹೇಳಿದರೆ ಕೆಸು ಮತ್ತು ಇನ್ನು ಯಾವುದೇ ಗಿಡ ಇದ್ದರೂ ಈ ಅಡಿಕೆಯ ಗೊಬ್ಬರವನ್ನು ಅದು ತಿಂತದೆ ಅಂತ. ನೋಡಿ ಸ್ನೇಹಿತರೆ, ನಿಮಗೆ ನೇರವಾಗಿ ನಾನು ತೋರಿಸ್ತಾ ಇದ್ದೇನೆ. ಇದರ ಬುಡದಲ್ಲಿ ತುಂಬ ಕೆಸು ಬೆಳೆದಿದೆ ನೋಡಿ. ಆದರೆ ನಿಮಗೆ ಅಡಿಕೆ ಮರವನ್ನು ತೋರಿಸಿದ್ದೇನೆ, ಅದರಲ್ಲಿ ಇನ್ನೂ ಮೂರರಿಂದ ನಾಲ್ಕು ಗೊನೆ ಇದೆ ಇನ್ನು. ಅಂದರೆ ಇದರಲ್ಲಿ ಟೋಟಲ್ ಏಳು ಗೊನೆ ಇದೆ ಇತ್ತು. ಹಾಗಾಗಿ ಇನ್ನೂ ಮೂರು ಗೊನೆ ನಾನು ತೆಗೆದಿದ್ದೇನೆ, ಇನ್ನೂ ಹೆಚ್ಚು ಕಡಿಮೆ ಮೂರು ಗೊನೆ ಇದೆ ಇದರಲ್ಲಿ. ಸ್ನೇಹಿತರೆ, ಈ ಜಾಗದಲ್ಲಿ ಎರೆಹುಳ ಸಿಗ್ತದಂತ ನೋಡುವ. ನೋಡಿ ಸ್ನೇಹಿತರೆ, ನಾನು ಕೇವಲ ಒಂದು ಫೀಟ್ನಷ್ಟು ಮಾತ್ರ ಮೇಲಿಂದ ಮೇಲೆ ಅಗತ್ಯ ಮಾಡಿದ್ದೇನೆ ನೋಡಿ. ಆವಾಗಲೇ ನಮಗೆ ಎರೆಹುಳ ಸಿಕ್ಕಿದೆ ನೋಡಿ. ಇಷ್ಟು ಜೀವಂತವಾಗಿ ಈ ಭೂಮಿ ಇದೆ ನೋಡಿ. ಎರೆ ಎಷ್ಟು ಎರೆಹುಳ ಇದೆ ನೋಡಿ. ನೀವು ನೇರವಾಗಿ ನಾನು ತೋರಿಸ್ತಾ ಇದ್ದೇನೆ ಎಷ್ಟು ಎರೆಹುಳ ಇದೆ. ಹಾಗಾದರೆ ನನ್ನ ಭೂಮಿ ಎಷ್ಟು ಜೀವಂತವಾಗಿದೆ ಅಂತ ಇದರಲ್ಲಿ ನಾವು ತಿಳ್ಕೊಳ್ಬಹುದು. ಇನ್ನು ಆ ಭೂಮಿಯ ಮಣ್ಣಿನ ಬಣ್ಣವನ್ನು ಗಮನಿಸಿ ಸ್ನೇಹಿತರೆ, ಫಲವತ್ತಾಗಿ ಕಪ್ಪು ಕಪ್ಪಾಗಿ ಕಾಣ್ತಾ ಇದೆ ಅಂತ ಹೇಳಿದರೆ ಬಿಸಿಲು ಬಿದ್ದಿದ್ರೆ ಈ ಭೂಮಿ ಕೆಂಪು ಕೆಂಪಾಗಿ ಕಾಣ್ತಿತ್ತು. ಇದನ್ನೇ ಹೇಳುವುದು ಸ್ನೇಹಿತರೆ ನಮ್ಮ ಜೀವಂತ ಭೂಮಿ ಅಂತ. ನೋಡಿ, ಈ ಅಡಿಕೆಯ ಬೇರುಗಳು ಎಷ್ಟು ಮೇಲೇನೆ ಇದೆ ಅಂತ ನೀವು ನೋಡಿ ಸ್ನೇಹಿತರೆ. ಹೀಗೆ ಅತಿ ಬೇರುಗಳು ಒಂದು ಅಡಿಕೆ ತೋಟದಲ್ಲಿ ಮರಗಳಲ್ಲಿ ಹೀಗೆ ಮೇಲ್ಮಟ್ಟದಲ್ಲಿ ಇರಬೇಕು. ಹಾಗಾದರೆ ಮಾತ್ರ ನಮಗೆ ಉತ್ತಮ ಫಸಲನ್ನು ಪಡೆಯಲಿಕ್ಕೆ ಸಾಧ್ಯ. ಯಾಕಂತ ಹೇಳಿದರೆ ನಮ್ಮ ಭೂಮಿಗೆ ಅತಿ ಹೆಚ್ಚು ನೀರು ಮತ್ತು ಬಿ ಪದೇ ಪದೇ ನಾವು ಕಳೆಯನ್ನು ತೆಗ್ತಾ ಇದ್ದರೆ ಭೂಮಿ ಗಟ್ಟಿ ಆಗ್ತಾ ಬರ್ತದೆ.
ಹೀಗೆ ಗಟ್ಟಿಯಾದ ಭೂಮಿಯಲ್ಲಿ ಅಡಿಕೆ ಮರದ ಬೇರುಗಳು ಅತೀ ಕಡಿಮೆ ಸಂಖ್ಯೆಯಲ್ಲಿ ಇರ್ತದೆ ಸ್ನೇಹಿತರೆ. ನೋಡಿ, ಇದು ನಾನು ತೋಟಕ್ಕೆ ಹೋಗುವ ದಾರಿ. ಇಲ್ಲಿ ಒಮ್ಮೆ ನಾನು ಎರೆಹುಳ ಸಿಗ್ತದಂತ ನೋಡುವ. ನೋಡಿ ಸ್ನೇಹಿತರೆ, ನಾನು ಸ್ವಲ್ಪವೇ ಸ್ವಲ್ಪ ನಾನು ಮಣ್ಣು ತೆಗೆದ್ರೂ ಅಲ್ಲಿ ನೋಡಿ ನನಗೆ ಒಂದು ಮೂರ್ನಾಲ್ಕು ಎರೆಹುಳ ಸಿಕ್ಕಿದೆ. ಹೀಗೆ ಇದ್ದರೆ ಮಾತ್ರ ಸ್ನೇಹಿತರೆ ನಮ್ಮ ಭೂಮಿ ಜೀವಂತವಾಗಿದೆ ಅಂತ ಲೆಕ್ಕ. ನಾವು ನಮಗೆ ಕಣ್ಣಿಗೆ ಎರೆಹುಳ ಮಾತ್ರ ಕಂಡ್ರೂ ಇದರಲ್ಲಿ ಕೋಟಿ ಕೋಟಿ ಸಂಖ್ಯೆಯಲ್ಲಿ ಇತರ ಇನ್ನಿತರ ಜೀವಿಗಳಿರ್ತದೆ ಅಂತ ಹೇಳಿದರೆ ನಮಗೆ ಗೊತ್ತಿರುವಂಥದ್ದು ಎರೆಹುಳ ಮಾತ್ರ. ಆದರೆ ಎರೆಹುಳಕ್ಕಿಂತ ಹತ್ತು ಪಟ್ಟು ಹೆಚ್ಚು ಕೆಲಸ ಮಾಡುವಂತಹ ಜೀವಿಗಳು ಈ ಮಣ್ಣಿನಲ್ಲಿ ಇನ್ನೂ ಇದೆ. ನಾವು ಎರೆಹುಳ ಬಿಟ್ಟು ಇನ್ನೊಂದು ಜೀವಿಯನ್ನು ಉದ್ಧರಿಸುವುದಾದರೆ ಸ್ನೇಹಿತರೆ, ಗೆದ್ದಲು. ಗೆದ್ದಲು ಹುಳುವಿನಷ್ಟು ಒಂದು ಉತ್ತಮಂತಹ ಜೀವಿ ಇನ್ನೊಂದಿಲ್ಲ. ಎರೆಹುಳುಗಿಂತಲೂ ಒಂದು ಎರಡು ಪಟ್ಟು ಹೆಚ್ಚು ಕೆಲಸ ಮಾಡುವಂತಹ ಜೀವಿ ಗೆದ್ದಲು ಸ್ನೇಹಿತರೆ. ಯಾಕಂತ ಹೇಳಿದರೆ ನಾವು ಈ ಭೂಮಿಗೆ ಬಿದ್ದಂತಹ ಕಳೆಗಳನ್ನೆಲ್ಲ, ಅದರ ಕೊಳೆತ ಎಲೆ ಎಲೆಗಳನ್ನೆಲ್ಲ ಮತ್ತೆ ನಾವು ಮಲ್ಚಿಂಗ್ ಮಾಡಲಿಕ್ಕೆ ಬೇರೆ ಬೇರೆ ನಾವು ಏನು ಕಸ ಕಡ್ಡಿ ಹಾಕ್ತೇವೆ ಅದನ್ನೆಲ್ಲ ಎರೆಹುಳುಗಿಂತ ಹತ್ತು ಪಟ್ಟು ವೇಗದಲ್ಲಿ ಈ ಗೆದ್ದಲುಗಳು ಅದನ್ನು ತಿಂದು ಜೀರ್ಣಿಸಿ ಭೂಮಿಗೆ ಸತ್ವಯುತ ಗೊಬ್ಬರವನ್ನು ಒದಗಿಸ್ತದೆ. ಸ್ನೇಹಿತರೆ, ಕೆಲವರಿಗೆ ಈ ಹಳದಿ ಹೂವಿನ ಗಿಡದ್ದೇ ದೊಡ್ಡ ಸಮಸ್ಯೆ. ನನ್ನಲ್ಲಿ ಒಬ್ಬರು ಮಿತ್ರರು ಹೇಳಿದರು, ನಾನು ಒಂದು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೇನೆ ಆ ಕಳೆಯನ್ನು ನಾಶ ಮಾಡಲಿಕ್ಕೆ, ಆದರೂ ಅದರ ಕಳೆ ನಾಶ ಆಗಲಿಲ್ಲ ಅಂತ. ನಿಮಗೆ ಒಂದು ವಿಷಯ ಹೇಳ್ತೇನೆ ಸ್ನೇಹಿತರೆ, ನಾನು ಈ ಗಿಡವನ್ನು ತಂದು ನೆಟ್ಟು ಬೆಳೆಸಿದ ಗಿಡ ಇದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಇದರ ಒಂದು ಉಪಯೋಗ ಹೆಚ್ಚಿನವರಿಗೆ ಗೊತ್ತೇ ಇಲ್ಲ ಅಂತ ಹೇಳ್ಬೋದು. ಇದು ನಮ್ಮ ಭೂಮಿಯನ್ನು ಎಷ್ಟು ಚೆನ್ನಾಗಿ ತಂಪಾಗಿ ಮತ್ತು ಬಿಸಿಲು ಬೀಳದಾಗೆ ಕಾಪಾಡ್ತದೆ ಅಂತ ಹೇಳಿದರೆ ನೋಡಿ ಸ್ನೇಹಿತರೆ, ಅದರ ಅಡಿಯಿಂದ ನಾನು ತೆಗೆದ ಮಣ್ಣು ನೇರವಾಗಿ ಗೊಬ್ಬರದ ಹಾಗೆ ಆಗಿದೆ. ಅಷ್ಟು ಒಂದು ನಮಗೆ ಉಪಯುಕ್ತವಾದಂತಹ ಕಳೆ ಈ ಹಳದಿ ಹೂವಿನ ಗಿಡ. ನೋಡಿ, ಆ ನಂತರ ನಾನು ಅಡಿಕೆಯ ಹಾಳೆಯ ತುಂಡುಗಳನ್ನು ಹಾಕಿದ್ದೇನೆ. ಅಂದರೆ ನಾವು ಅಡಿಕೆ ಹಾಳೆ ತಟ್ಟೆಯನ್ನು ಮಾಡ್ತಾ ಇದ್ದೇವೆ, ಅದರ ಚೂರುಗಳದು. ಆ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೇನೆ ಸ್ನೇಹಿತರೆ, ಅಡಿಕೆ ಹಾಳೆ ತಟ್ಟೆಯ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಮಾಡ್ತೇನೆ. ನೋಡಿ ಸ್ನೇಹಿತರೆ, ಇದು ನಾನೊಂದು ನುಗ್ಗೆ ಗಿಡ ನೆಟ್ಟಿದ್ದೇನೆ. ನಾವು ಅಡಿಕೆ ತೋಟದಲ್ಲಿ ತಪ್ಪದೆ ನುಗ್ಗೆ ಗಿಡವನ್ನು ನೆಡಬೇಕು ಸ್ನೇಹಿತರೆ. ಯಾಕಂತ ಹೇಳಿದರೆ ನಮಗೆ ಪದಾರ್ಥಕ್ಕೆ ನುಗ್ಗೆ ಸುಗಿ ಸಿಗುವುದಕ್ಕಿಂತಲೂ ಅದರ ಎಲೆ ಬಿದ್ದರೆ, ತೋಟದಲ್ಲಿ ಬಿದ್ದರೆ ನಮಗೆ ಸಾರಜನಕದ ಕೊರತೆಯನ್ನು ಅದು ಕಂಪ್ಲೀಟ್ ನೀಗಿಸ್ತದೆ. ನೋಡಿ, ಎಷ್ಟು ಸಣ್ಣ ಗಿಡದಲ್ಲಿ ನುಗ್ಗೆ ಆಗಿದೆ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನುಗ್ಗೆ ಇದ್ದರೆ ಪದಾರ್ಥಕ್ಕೂ ಆಯಿತು, ಮಣ್ಣಿನ ಫಲವತ್ತತೆಗೂ ಆಯಿತು.
ನೋಡಿ ಸ್ನೇಹಿತರೆ, ಇದು ನನ್ನ ರಬ್ಬರ್ ತೋಟದಲ್ಲಿ ನಾನು ಮಾಡಿರುವಂತಹ ಮಲ್ಚಿಂಗ್. ಅಂದರೆ ಇಲ್ಲಿ ಒಣ ಕಸನೂ ಇದೆ, ಹಸಿರೆಲೆ ಕಸನೂ ಇದೆ. ನೋಡಿ, ಹೀಗೆ ನಾವು ಭೂಮಿಗೆ ಯಾವುದೇ ಕಾರಣಕ್ಕೂ ಭೂಮಿಗೆ ನೇರವಾಗಿ ಬಿಸಿಲನ್ನು ಬೀಳದ ಹಾಗೆ ಮಾಡಿದರೆ ನಮ್ಮ ಭೂಮಿ ಜೀವಂತವಾಗಿದೆ ಅಂತಲೇ ಲೆಕ್ಕ. ಯಾಕಂತ ಹೇಳಿದರೆ ಬಿಸಿಲು ಬಿದ್ದರೆ ಯಾವುದೇ ಜೀವ ಜಂತುಗಳು ಉಳಿಯುವುದಿಲ್ಲ. ಮಧ್ಯಾಹ್ನದ ಬಿಸಿಲಿಗೆ ಮನುಷ್ಯರಿಗೆ ನಿಲ್ಲಲಿಕ್ಕೆ ಆಗದಿ ಆಗೋದಿಲ್ಲ. ಅಂಥದ್ರಲ್ಲಿ ಈ ಸೂಕ್ಷ್ಮ ಶರೀರದ ಜೀವಿಗಳು ಬದುಕುತ್ತವೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಬಿಸಿಲನ್ನು ನೇರವಾಗಿ ಭೂಮಿಗೆ ಬೀಳದ ಹಾಗೆ ಮಾಡಬೇಕು. ನೋಡಿ ಸ್ನೇಹಿತರೆ, ಇದು ನನ್ನ ಅಡಿಕೆಯ ತೋಟದಲ್ಲಿ ಇನ್ನೊಂದು ಅತ್ಯಂತ ಮಹತ್ವವಾದ ಒಂದು ಕಳೆ ಇದೆ. ಅದು ಯಾವುದಂತ ನೋಡಿ ನೀವೇ. ಈ ಕಳೆ ಇದ್ರಂತೂ ನಮ್ಮ ತೋಟಕ್ಕೆ ಗೊಬ್ಬರವೇ ಯಾವುದೇ ಗೊಬ್ಬರವನ್ನು ಹಾಕಬೇಕಂತಿಲ್ಲ ಸ್ನೇಹಿತರೆ, ಅಷ್ಟು ಅಮೂಲ್ಯವಾದಂತಹ ಒಂದು ಕಳೆ. ನೋಡಿ, ಇದರಲ್ಲಿ ಅಡಕೆ ನೋಡಿ ಸ್ನೇಹಿತರೆ, ಇದರಲ್ಲಿ ಇನ್ನೂ ಎಷ್ಟು ಅಡಕೆ ಇದೆ ನೋಡಿ. ಹಾಗೆಯೇ ಇದರ ಬುಡವನ್ನು ನಾನು ತೋರಿಸ್ತೇನೆ. ಯಾಕಂತ ಹೇಳಿದರೆ ನಾವು ಯಾವುದೇ ಕಾರಣಕ್ಕೂ ಬುಡವನ್ನು, ಅಡಿಕೆ ಮರದ ಬುಡವನ್ನು ಸ್ವಚ್ಛವಾಗಿಟ್ಟುಕೊಳ್ಬೇಕಂತ ನಾನು ಪದೇ ಪದೇ ಹೇಳ್ತಾ ಇದ್ದೇನೆ. ಯಾಕಂತ ಹೇಳಿದರೆ ಅಡಿಕೆಗೆ ರೋಗ ಬರುವುದೇ ನಾವು ಬುಡಕ್ಕೆ ಗೊಬ್ಬರವನ್ನು ಹಾಕುವುದರಿಂದ, ಬುಡಕ್ಕೆ ಕಸವನ್ನು ಸೇರಿಸುವುದರಿಂದ, ಬುಡದಲ್ಲಿ ಮಳೆಗಾಲದಲ್ಲಿ ಕೊಳೆಯುವಿಕೆ ಪ್ರಾರಂಭ ಆಗಿ ಬುಡದಲ್ಲಿರುವಂತಹ ಬೇರುಗಳು ಸತ್ತು ಅಡಿಕೆಗೆ ಬೇಗ ರೋಗವು ಪ್ರಾರಂಭವಾಗ್ತದೆ. ನೋಡಿ ಸ್ನೇಹಿತರೆ, ನನ್ನ ಅಡಿಕೆ ಗಿಡದ ಬುಡವನ್ನು ತೋರಿಸ್ತಾ ಇದ್ದೇನೆ. ಇದರಲ್ಲಿ ನೀವು ಮುಖ್ಯವಾಗಿ ಎರಡು ವಿಷಯವನ್ನು ಗಮನಿಸಬಹುದು ಸ್ನೇಹಿತರೆ. ಒಂದನೇದಾಗಿ, ಯಾವುದೇ ಕಸಕಡ್ಡಿ ಇಲ್ಲ, ಗೊಬ್ಬರದ ಯಾವುದೇ ಒಂದು ಕುರು ಇದು ಇಲ್ಲ, ಗೊಬ್ಬರ ಹಾಕಿದ್ದು. ಇಲ್ಲಿ ನೇರವಾಗಿ ಮಣ್ಣು ಕಾಣ್ತಿದೆ ನಿಮಗೆ. ಆದರೆ ಇನ್ನೊಂದು ಗ ಮುಖ್ಯ ವಿಷಯ ಏನಂತ ಹೇಳಿದರೆ, ಇದು ಒಣಗಿ ಹೋಗಿದೆ ನೋಡಿ ಸ್ನೇಹಿತರೆ. ನೀರಿನ ಪಸೆಯೇ ನಾನು ಇದರಲ್ಲಿ ಕಾಣ್ತಾ ಇಲ್ಲ. ಹಾಗಾದರೂ ಯಾಕೆ ಹೀಗೆ ಅಂತ ಹೇಳಿದರೆ, ನೀರು ನಾನು ನಾನು ಅತಿ ಕಡಿಮೆ ಕೊಡ್ತಾ ಇದ್ದೇನೆ, ಹಾಗಾಗಿ ಅದು ಒಣಗಿದಂತೆ ಕಾಣ್ತದೆ. ಆದರೆ ನಾವು ಗಿಡವನ್ನು ನೋಡಿ ನೀರು ಕೊಡುವುದರಿಂದ ಗಿಡಗಳು ಹಸಿರಾದರೆ ಸಾಕು ನಮಗೆ. ಗಿಡಗಳಿಗೆ ಯಥೇಚ್ಛವಾಗಿ ನೀರು ಕೊಟ್ಟರೆ ನಮ್ಮ ಭೂಮಿ ಇನ್ನೊಂದು ಕಾರಣದಿಂದ ಬರಡಾಗ್ತದೆ. ಅದು ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಹೇಳ್ತೇನೆ ಸ್ನೇಹಿತರೆ. ನೋಡಿ, ಇದೇ ನನ್ನ ಅಮೂಲ್ಯವಾದ ಕಳೆ ಅಂತ ಹೇಳುವುದು. ಇದಕ್ಕೆ ವೆಲ್ವೆಟ್ ಬೀನ್ಸ್ ಅಂತಲೂ ಹೇಳ್ತಾರೆ, ಮ್ಯಾಜಿಕ್ ಕಳೆ ಅಂತ ಹೇಳ್ತಾರೆ. ಯಾಕೆ ಮ್ಯಾಜಿಕ್ ಕಳೆ ಅಂತ ಹೇಳುವುದಂತ ಹೇಳಿದರೆ, ಈ ಕಳೆಯಿಂದ ನಮಗೆ ಎಷ್ಟು ಉಪಯೋಗವಿದೆ ಅಂತ ಹೇಳಿದರೆ, ನಮ್ಮ ಭೂಮಿಯ ಪ್ರತಿ ಒಂದು ಮಣ್ಣು ಗಿಡಕ್ಕೆ ಬೇಕಾಗುವಂಥ ಪೋಷಕಾಂಶಗಳನ್ನು ಈ ಗಿಡ ಕಳೆಯ ಬೇರಿನಲ್ಲಿ ಅದು ಇರ್ತದೆ. ಹಾಗಾಗಿ ಈ ಕಳೆ ಬೆಳೆದರೆ ನಮ್ಮ ತೋಟಕ್ಕೆ ಶೇಕಡ ತೊಂಬತ್ತರಷ್ಟು ಯಾವುದೇ ಗೊಬ್ಬರವನ್ನು ನಾವು ಹಾಕುವ ಅಗತ್ಯನೇ ಬರುವುದಿಲ್ಲ ಅಂತ ಹೇಳಿದರೆ, ಎಲ್ಲ ಗೊಬ್ಬರದ ಅಂಶಗಳು ಅದರ ಬೇರಿನಲ್ಲಿ ಇರುವುದರಿಂದ ನಮ್ಮ ಭೂಮಿಯ ಶಾಖವನ್ನು ನಿಯಂತ್ರಿಸ್ತದೆ, ಆಮೇಲೆ ಬೇರೆ ಬೇರೆ ಜೀವಿಗಳ ಸಂತತಿಯನ್ನು ಹೆಚ್ಚಿಸ್ತದೆ, ನಂತರ ಭೂಮಿ ಬರಡಾಗುವುದನ್ನು ತಪ್ಪಿಸ್ತದೆ. ಇದೇ ವೆಲ್ವೆಟ್ ಬೀನ್ಸ್ ಅಂತ ಹೇಳುವುದು ಇದಕ್ಕೆ. ಈ ನೋಡಿ ಸ್ನೇಹಿತರೆ, ಇದರ ಅಡಿಯಲ್ಲಿ ಹೇಗೆ ಕ ನಾವು ಮಣ್ಣಿನ ರಚನೆ ಆಗಿದೆ ಅಂತ ನೋಡುವ.
ನೋಡಿ ಸ್ನೇಹಿತರೆ, ಎಷ್ಟು ಹುಡಿ ಹುಡಿಯಾಗಿ ಅದು ಗೊಬ್ಬರದ ರೀತಿಯಲ್ಲಿದೆ ನೋಡಿ. ಕಾಡಿನ ಮಣ್ಣಿನಂತಹ ರಚನೆ ನಮಗೆ ಕಂಡು ಬರ್ತದೆ. ಕಾಡಿನಲ್ಲಿಯೂ ಹಾಗೆ ಹ್ಯೂಮಸ್ ಅಂತ ಹೇಳ್ತೇವೆ. ಆ ಹ್ಯೂಮಸ್ ಎಷ್ಟು ಇದೆ ಅಂತ ನೋಡಿ. ಈಗ ಅಂದರೆ ಇದರ ಅಡಕೆಯ ಬೇರುಗಳು ನೋಡಿ ಮೇಲೆ ಮಟ್ಟದಲ್ಲಿ ಕಂಡು ಬರ್ತದೆ. ನೋಡಿ, ಅಡಕೆಯ ಬೇರುಗಳು ಮೇಲ್ಮಟ್ಟದಲ್ಲಿ ಕೈಗೆ ಸಿಗ್ತದೆ ಅಂತ ಹೇಳಿದರೆ ನಮ್ಮ ಭೂಮಿಯಲ್ಲಿ ಮೇಲ್ಮಟ್ಟದಲ್ಲಿ ಅತಿ ಹೆಚ್ಚು ಪೋಷಕಾಂಶಗಳೆಲ್ಲ ಇರ್ತದೆ. ಹಾಗಾಗಿ ಅಡಿಕೆಯ ಬೇರುಗಳು ಅಲ್ಲೇ ಇದ್ದರೆ ಅಡಿಕೆಗೆ ಯಾವುದೇ ಗೊಬ್ಬರ ಹಾಕುವ ಅನಿವಾರ್ಯತೆ ಇರುವುದಿಲ್ಲ. ಸ್ನೇಹಿತರೆ, ನಮ್ಮ ಭೂಮಿಯು ಎರೆಹುಳುಗಳ ಚಟುವಟಿಕೆಯಿಂದ ಒಂದು ಸ್ಪಂಜಿನ ರೀತಿಯಲ್ಲಿ ಇರ್ತದೆ ನೋಡಿ. ಇದೇ ನಾನೊಂದು ಪ್ರಯೋಗ ಮಾಡ್ತಾ ಇದ್ದೇನೆ. ಈ ಸ್ಪಂಜಿಗೆ ನಾನು ಕೆಸರು ಮಣ್ಣಿನಿಂದ ಮುಳುಗಿಸಿಟ್ಟಿದ್ದೇನೆ ಸ್ನೇಹಿತರೆ. ಇದನ್ನು ನಾವು ಭೂಮಿ ಅಂತ ತಿಳ್ಕೊಳ್ಳುವ. ಈಗ ಇದಕ್ಕೆ ನಾವು ಸ್ವಲ್ಪ ನೀರು ಹಾಕಿದರೆ ಅದು ಚೆನ್ನಾಗಿ ಹೀರಿಕೊಳ್ತದೆ, ಯಾವುದೇ ಮಣ್ಣಿನ ನಷ್ಟ ಆಗುವುದಿಲ್ಲ. ನಾವು ಅತಿ ಕಡಿಮೆ ನೀರು ಕೊಡಬೇಕು ಅಂತ ಲೆಕ್ಕ. ಹಾಗೆಯೇ ನಾವು ಹಾಗೆ ನಾವು ಗಂಟೆಗಟ್ಟಲೆ ದಿನಗಟ್ಟಲೆ ನೀರು ಕೊಟ್ಟರೆ ಏನಾಗ್ತದೆ ಅಂತ ನಾವು ನೋಡುವ ಸ್ನೇಹಿತರೆ. ನೋಡ್ತಿದ್ದೀರಲ್ಲ ಸ್ನೇಹಿತರೆ, ನಾವು ಸ್ವಲ್ಪ ನೀರು ಕೊಟ್ಟಾಗ ಏನು ಮಣ್ಣು ಕೊಚ್ಚಿಕೊಂಡು ಹೋಗುವುದಿಲ್ಲ. ಆದರೆ ಜಾಸ್ತಿ ಜಾಸ್ತಿ ನೀರು ಕೊಟ್ಟಾಗ ಅದರಲ್ಲಿರುವ ಮಣ್ಣು ಎಲ್ಲ ಕರಗಿ ಹೋಗಿ ಕ ಕೇವಲ ಸ್ಪಂಜ್ ಮಾತ್ರ ಉಳಿದಂತೆ ನಮ್ಮ ಭೂಮಿಗೆ ನಾವು ಅತಿ ಹೆಚ್ಚು ನೀರು ಕೊಟ್ಟರೆ ಮೇಲಿರುವಂತಹ ಪೋಷಕಾಂಶಗಳೆಲ್ಲ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಿ ಭೂಮಿಯ ಅಡಿಭಾಗಕ್ಕೆ ಸೇರ್ತದೆ. ಹಾಗೆ ನಾವು ಎಷ್ಟು ಗೊಬ್ಬರ ಹಾಕಿದರೂ ಅಡಿಕೆಯ ಬೇರುಗಳೆಲ್ಲ ಮೇಲೆ ಇರುವುದರಿಂದ ಅದಕ್ಕೆ ಯಾವುದೇ ಪೋಷಕಾಂಶ ಸಿಗದೆ ಅಡಿಕೆ ಗಿಡಗಳು ಸೊರಗ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ನಮ್ಮ ಭೂಮಿಯ ಮಣ್ಣಿಗೆ ಬಿಸಿಲು ಬೀಳಬಾರ್ದು, ಹಾಗೆ ನಾವು ಅತಿ ಹೆಚ್ಚಾಗಿ ನೀರು ಕೊಡಬಾರ್ದು. ಇಷ್ಟೇ ನಮ್ಮ ತೋಟದ ಮಣ್ಣಿನ ಫಲವತ್ತತೆಯ ಒಂದು ಗುಟ್ಟು ಸ್ನೇಹಿತರೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಹಾಗೂ ಬೇರೆಯವರಿಗೂ ಶೇರ್ ಮಾಡಿ.